ನಿಮ್ಮ ಅತ್ತೆಗೂ ನಿಮ್ಮ ಮಾವನಿಗೂ ಫೋನ್ ಮಾಡು ಅಂದ್ಮೇಲೆ ಮಾಡಿವಲ್ಲ ನೀನು?
ನೆನೆ ಸಂಜೆ ಫೋನ್ ಮಾಡಿತ್ತಿಲ್ವಾ?
ಹ್ಞೂ ಸರಿ ಬಿಡು, ಅವರು ಬರಬೇಕು ಅನ್ನೋದು ಜ್ಞಾನ ಇಲ್ಲ ಕತೆ.
ಬಂದ್ರು ಬರಲಿ, ಬರ್ದಾರ ಇರಲಿ ಬಿಡು, ಇನ್ನೇನು ಓದ್ಕೊ ಬರಂಗಿದ್ದದ. ಅತ್ತೆ ಬರ್ತೀನಿ ಅಂತ ಅಂದಿದ್ರಪ್ಪ, ಮಾವ ಕೆಲಸ ಅದೇಂದ್ರಂತೆ ಅವರು. ಅತ್ತೆ ನೋಡ್ತೀನಿ ಕಣಪ್ಪ ಅಂದಿತ್ತು, ಏನೋ ಬಂದಿಲ್ವೇನು, ಟೈಮ್ ಸಿಕ್ಕಿಲ್ವೇನೋ ಬಿಡಮ್ಮ, ಬಂದ್ರು ಬರಲಿ ಬರ್ದಾರಿರ್ಲಿ.
ಅಯ್ಯೋ ಬಂದ್ರು ಬರಲಿ ಬರ್ದಾರಿಲ್ಲಿ. ಅಲ್ಲ ಇವಳಿಗೆ ಅಂತ ಬಟ್ಟೆ ತಗೊಟ್ಟಿದ್ದಿ, ಅಚ್ಚುಕಟ್ಟಾಗಿ ಡ್ರೆಸ್ ಗಿಸ್ ತಗೊಡ್ದಾನೆ, ಹಿಂಗೆ ತುಂಡು ಪಂಡದ ಬಟ್ಟೆ ತಗೊಂಡದ್ಲ. ನಾನು ಹೇಳ್ದೆ ಅತ್ತೆ ಇವ್ರಿಗೆ, ಬೇಡ ನನಗೆ ಮಾಮೂಲಿ ಡ್ರೆಸ್ಗಳು ತಗೋತೀನಿ ಅಂತ, ಇವರೇ ಕೇಳಲಿಲ್ಲ.
ಅಮ್ಮ ಸುಮ್ಮನೆ ಕೂತ್ಕೋ, ನಾವು ಇತ್ ದೇವಸ್ಥಾನಕ್ಕೆ ಇತ್ಕೋತಿದ್ದಾವ, ಹನಿಮೂನ್ಗೆ ಹೋಯ್ತಾರದು.
ಹ್ಞೂ ಸರಿ ಬಿಡು, ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಿದ್ದೆ.
ನೋಡ, ಅಲ್ಲಿ ಏನು ಹೊರಗಡೆ ಹೆಂಗಾರ ಇರಲಿ, ಇಲ್ಲಿ ಬಂದ್ಮೇಲೆ ಲಕ್ಷಣವಾಗಿ ಸೀರೆ ಉಟ್ಕೊಂಡು ಚೂಡಿದಾರ ಇಟ್ಕೊಂಡು ಹೆಂಗಿರ್ಬೇಕು ಹಂಗಿರ್ಬೇಕು. ಇಲ್ಲಂಗೆಲ್ಲ ಆಡಂಗಿಲ್ಲ, ಹೇಳ್ತಾನೆ ನಿನ್ಗಾರು ಅಷ್ಟೇ ಕಣ್ ಮಗ.
ಸರಿ ಮಾವ ಆಯಿತು.
ಇಲ್ಲಿ ಬಂದ್ಮೇಲೆ ಹೆಂಗಿರ್ಬೇಕು ಹಂಗಿರ್ಬೇಕು, ಜನಗಳು ಆಡ್ಕೊಳಂಗೆ ಮಾಡ್ಕೊಬಾರ್ದು. ಲಕ್ಷಣವಾಗಿ ಮೈ ತುಂಬ ಬಟ್ಟೆ ಹಾಕೊಂಡು ಚೆನ್ನಾಗಿರ್ಬೇಕು ಆಯ್ತಾ? ಅಲ್ಲೇನೋ ಹೊರಗಡೆ ಅನ್ಕೊಂಡು ಸುಮ್ಮನಾಗಿವಿ, ಹಂಗುವೆ ಬೇಡ ಅವು ಕುಟ್ ಕಳ್ಸೋದು ಬಟ್ಟೆನೇ ಬೇರೆ ಮನೆ ಇರೋ ತಗೊಂಡೋಗ್ಲಿ ಅಂತ ಅನ್ನೋದು ಅನ್ಕಂಡೆ. ಏನೋ ತಗೊಟ್ಬಿಟ್ಟನಲ್ಲ ಬಡಿಯದ, ಆ ಪಾಟಿ ದುಡ್ಡು ಕೊಟ್ಬಿಟ್ಟು ದಂಡ ಆಯ್ತದೆ ಅಂದ್ಬಿಟ್ಟು ಈ ಕಳ್ಳಿ ಅಂತ ಬಿಟ್ಟಿರೋದು. ಇನ್ನೊಂದ್ಸತಿ ಇವೆಲ್ಲ ಬೇಡ ಕಣವ.
ಸರಿ ಮಾವ ಆಯಿತು.
ಸುಮ್ಮನಿರಪ್ಪ ಈಗ, ಆ ವಿಷಯ ಎಲ್ಲ ಯಾಕೆ? ಹುಷಾರಾಗಿರಿ ಬರಗಂಟ. ನಮ್ದು ಹೆಂಗಾರೆ ಅಲ್ಲಿ ನೀನು ಹುಷಾರಾಗಿರ್ಲ. ಗೊತ್ತಿಲ್ಲ ಜಾಗ ಹೋಯ್ತಾ ಇದೀರಿ, ಆರಾಮಾಗಿರ್ಲಿ ಕಣಪ್ಪ. ಅದುವೇ ಇವ್ರ ಅಪ್ಪ ಬೇರೆ ಕಾದಾಡ್ ಬುಡಿ ಉಯ್ಕೊಂಡು ಕಳಿಸ್ತಾ ಇರೋದು. ಹುಷಾರಾಗಿ ಓಟ್ ಬನ್ರಪ್ಪ. ಏನಿಲ್ಲ ಕತೆ, ಸುಮ್ಮನಿರಪ್ಪ. ಯಾಕೆ ಇದು ಮಾಡ್ಕೊಂಡಿಯ? ಏನಿಲ್ಲ ಕತೆ, ಆರಾಮಾಗಿ ಓಟ್ ಬರ್ತೀವಂತೆ. ಏನು ನಂಗೇನು ಗೊತ್ತಿಲ್ಲ ಜಾಗ ಬಂದ ನಾಳೆ 2-3 ಸತಿ ಓಟ್ ಬಂದಿಲ್ವಾ? ನೀನು 2-3 ಸತಿ ಓಟ್ ಬಂದಿದ್ದೆ ಕಣಪ್ಪ. ಇವಳು ಹೋಗಿದ್ಲಾ, ಜೊತೆಲಿ ಯಾರು ಇದ್ದಿದ್ದಿಲ್ಲ, ನಿಮ್ಮ ಫ್ರೆಂಡ್ಸ್ಗಳ ಜೊತೆಗೆ ಹೋಗಿ ಸುತ್ತಾಡ್ಕೊಂಡು ಬಳಸಾಡ್ಕೊಂಡು ಬಂದೆ ನೀನು. ಅದು ಬೇರೆ ಲೆಕ್ಕ ಬರ್ತದೆ, ಇದೇ ಒಂಥರ ಲೆಕ್ಕ, ನಿನ್ಗೆ ಗೊತ್ತಾಗಕ್ಕಿಲ್ಲ, ಸುಮ್ಕಿರು. ಹುಷಾರು, ಒಟ್ಟು ಹುಷಾರಾಗಿ ಹೋಗಿ ಹುಷಾರಾಗಿ ಸುರಕ್ಷಿತವಾಗಿ ಬರ್ರಪ್ಪ. ಜೀವೆಲ್ಲ ಅತ್ತಾಗಿರ್ತದೆ ನಮಗೆ ಕಲ. ಏರ್ಪೋರ್ಟ್ಗೆ ಬರ್ತಿದ್ದಿ, ಒಂದು ಒಳ್ಳೆ ಡ್ರೆಸ್ ಹಾಕ ಬರ್ತಾನೆ, ಬರೋದ್ ನೋಡಿ ಹೆಂಗೆ ಬರ್ತಿದ್ರಿ ಅಂತ. ನೋಡ್ಲಲ್ಲ ನೋಡ್ಲಾ, ಇಂಥ ಲುಂಗಿ ಅಂಗಿಲ್ ನಾನು ಅಲ್ಲಿ ತಿಕ್ಕಮಕ ಮಣ್ಣು ಮಾಡ್ಕೊಂಡು ದುಡಿತಾ ಇರೋದಕ್ಕಲ್ಲ, ನೀನು ಸೂಟು ಬೂಟು ಹಾಕೊಂಡು ತಿರ್ಗಾಕತ್ತಿರೋದು ಬಡ್ಡಿ ಅಂದೆ ನಿನಗೆ. ಓಹೋ, ಯಾಕೆ ಹೂವಪ್ಪ ಅಂತ ಹೇಳ್ಕೊಳಕ್ಕೆ ಅವಮಾನವ ನಿನಗೆ? ಹೆಂಗಂತ ನೋಡು. ಓ ಹಂಗಲ್ಲ ಕಣಪ್ಪ, ನೀಟಾಗಿ ಹಾಕೊಂಡ್ ಬರ್ಬೋದಾಯ್ತಲ್ಲ ಅಂತ ಅಂದಿದ್ದು. ತಂದೆ ತಾಯಿಗೆ ಗೌರವ ಕೊಡೋದು ಕಲಿಬೇಕು ಮೊದಲು, ಗೊತ್ತಾ? ತಂದೆ ತಾಯಿ ರೈತರು ಅಂದ್ಬಿಟ್ರೆ ಏನ್ಲ, ಅಲ್ಲಿ ನಾವು ಮಣ್ಣೊಳಗೆ ಒದ್ದಾಡ್ದಾಗಲೇ ನೀವು ಸೋಕಿ ಮಾಡೋಕೆ ಸಾಧ್ಯ ಆಗೋದು, ಗೊತ್ತಾ? ಆಯಿತು ಬಾಪ, ಈಗ ನಾನು ಏನಂದೆ ಅಪ್ಪ ಅಮ್ಮ, ನಾನು ಏನಂದೆ ನೋಡು.
ಸರಿ ಆಯಿತು, ಇನ್ನೊಂದ್ಸತಿ ಈ ಥರ ಡ್ರೆಸ್ಸು ಪಸುಗಳು ತಗೊಳ್ಬಿಡಕನಪ್ಪ, ಅವೆಲ್ಲ ಚೆನ್ನಾಗಿ ಕಾಣಕ್ಕಿಲ್ಲ. ಚೂಡಿದಾರ ತಕೊಡು, ಸೀರೆ ತಕೊಡು ಸಾಕು.
ನೀವು ಹಳೆ ಕಾಲನೇ ಹೇಳು, ಕೂತ್ಕೋ. ಏರ್ಪೋರ್ಟ್ ಒಳಗೆ ಬಂದಿರೋ ಓದಿರೋ ಅಡ್ಲ ಒಳಗೆ ಬಂದು ಕಳ್ಸ್ಕೊಟ್ಟಾವಂತೆ. ಓಹೋ, ಹೊಂಟೋಗ್ಬಿಡ್ತೀವಿ. ಬರ್ದರ್ತಾನೆ ಏನಾಯ್ತಿತ್ತು ಈಗ ಈಗ ಯಾತ್ರ ಓದಿರಿ? ಬಸ್ಸಲ್ಲಿ ಹೋಯ್ತೀವಿ ಬಿಡ್ಲಾ? ಬಸ್ಸಲ್ಲಾದ್ರೂ ಬೇಡ ಅಂತ ಅಂದಿದ್ದದ, ಬಸ್ಸಲ್ಲಿ ಹೋಯ್ತೀವಿ ಬಿಡು. ನಾನು ಅಲ್ಲೇ ಪಾರ್ಕಿಂಗ್ ಮಾಡಿರ್ತೀನಿ, ನನ್ನ ಫ್ರೆಂಡ್ಗೆ ಹೇಳಿರ್ತೀನಿ, ಮಧ್ಯಾಹ್ನಕ್ಕೆ ಹೋಗಿ ತಗೊಂಡೋಗ್ತಾನೆ. ಹಾಂ ಬಿಡು. ಸರಿ ಸರಿ ಆಯಿತು ಕಣಪ್ಪ. ಅಪ್ಪ ಟೈಮ್ ಆಯ್ತದೆ, ನಾವು ಹೊರ್ತೀವಿ ಮತ್ತೆ.
ಹುಷಾರು ಕಲ್ಲ ಮಗ, ಹುಷಾರು ಮಗ, ನೀನು ಹುಷಾರು ಕಣವೆ.
ಹುಷಾರು ಕಣ್ಮಗ.
ಸರಿ ಮಾವ, ಅತ್ತೆ ಮಾವ ಹೋಗ್ಬಿಟ್ಟು ಬರ್ತೀನಿ. ಹುಷಾರು ಕಲ್ಲ, ಗೊತ್ತಾಯ್ಕಿಲ್ಲ, ಹುಷಾರು ಕರ್ಕೊಂಡು ಹೋಗ್ಬಿಟ್ಟು ಹುಷಾರಾಗಿ ಬನ್ನಿ.
ಸರಿ ಬಿಡು, ಆಯಿತು, ಬರ್ತೀನಿ ಅಪ್ಪ, ಬರ್ತೀವಿ ಕಣಪ್ಪ. ಹ್ಞೂ ಹೋಗ್ಬಿಟ್ಟು ಬನ್ರಪ್ಪ, ಬನ್ನಿ, ಓಟ್ ಒಳ್ಳೇದಾಗಲಿ.
ಅತ್ತೆ ಮಾವನ ಕೈಲಿ ನನಗೆ ಬೇಜಾರು ಮಾಡಂಗೆ ಮಾಡಿದ್ರಿ ನೀವು. ನೋಡಿ, ನಾನು ಬೇಡ ಅನ್ನಿಲ್ವ ವೆಸ್ಟರ್ನ್ ಡ್ರೆಸ್ ಎಲ್ಲವ.
ಅಯ್ಯೋ ಸುಮ್ಮನೆ ಕೂತ್ಕೋ, ಅವ್ರಿಗೇನು ಗೊತ್ತದದು.
ಅವ್ರಿಗೆ ಡ್ರೆಸ್ ಸೆನ್ಸ್ ಇಲ್ಲಕ್ಕ, ಸುಮ್ಮನಿರು. ಅದ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ ನೀನು.
ಆದ್ರೂ ಅತ್ತೆ ಮಾವ ಬೇಜಾರು ಮಾಡ್ಕೊಂಡ್ರು ಅಲ್ವಾ?
ನೋಡು, ಅವ್ರು ಬೇಜಾರು ಮಾಡ್ಕೊತಾರೆ, ಇವ್ರು ಬೇಜಾರು ಮಾಡ್ಕೊತಾರೆ ಅನ್ಕೊಂಡು ಆಮೇಲೆ ನಮ್ಮ ಖುಷಿಗೆ ನಾವು ಇದು ಮಾಡ್ಕೊಳಕ್ಕಾಗಲ್ಲ. ಕೇಳದ ಅವ್ರ ಮಾತುವೆ ಹಂಗೆ ಅನ್ಕೊಂಡು ಹಂಗೆ ಬಟ್ಟೆ ಬರೆ ಬಗ್ಗೆ ಎಲ್ಲ ಕೇಳ್ಕೊಂಡು ಕೂತ್ಕೊಳಕೈತದ? ಸುಮ್ಮನಿರೀಗ, ಮಾತಾಡ.
ನನಗೆ ಯಾಕೋ ಹೆದರಿಕೆ ಆಯ್ತದೆ.
ಯಾಕೆ? ನಿಮ್ಮಪ್ಪ ಶಾಸ್ತ್ರದಲ್ಲಿ ಹೇಳೋದೇನ್ಬಿಟ್ಟ? ಹಂಗೆಲ್ಲ ಏನು ಹಾಕಿಲ್ಲ, ಸುಮ್ಮನಿರು.
ಭಯ ಆಯ್ತದೆ.
ಏನಿಲ್ಲ ಅಂತ ಹೇಳ್ತಾ ಇಲ್ವಾ? ಸುಮ್ಮನಿರು, ಕೂಲಾಗಿರು, ನಾನು ಇಲ್ವ ಜೊತೆಲಿ.
ಸರಿ ಆಯಿತು. ಅಯ್ಯಪ್ಪ, ಒಂಥರ ಆಯ್ತದೆ.
ಏ ಮೇ ಕೊಯ್ತದೆ ಅದಕ್ಕೆ ಕತೆ, ಸುಮ್ಮನಿರು, ಕಣ್ಣು ಮುಚ್ಕೊಂಡು ಸುಮ್ಮ ಕೂತ್ಕೋ.
ಓ, ಅಲ್ಲೇ ಹೋಗರೇವ. ಅಯ್ಯೋ, ಒತ್ತರ್ಲೆ ಓದೋ ಕನಕ, ಅಲ್ಲೇ ಹೋಗಿ ಬಿಟ್ಬಿಟ್ಟು ಬಂದು. ನೀವು ಹೋಗಿದ್ರೆ? ಹ್ಞೂ, ಏರ್ಪೋರ್ಟ್ ಗಂಟ ಹೋಗಿದ್ದು ಅಕ್ಕ, ಹೋಗ್ಬಿಟ್ಟು ಬಿಟ್ಬಿಟ್ಟು ಬಂದು. ಕಾರಲ್ಲೇ ಹೋಗಿದ್ದು. ಅವನು ಅಲ್ಲೇ ರೈಲ್ವೆ ಸ್ಟೇಷನಲ್ಲೇ ಕಾರ್ ನಿಲ್ಲಿಸ್ತಾ. ನಾವು ಬಸ್ಸಿಗೆ ಬಂದು ಆತಿನ ಬರಾಗ. ಇನ್ನೇನು ಮಾಡಿಯಕ್ಕ, ಹಂಗೆ ಇಲ್ಲಿಂದಾನೆ ಕಳ್ಸಕ್ಕೆ ಯಾಕೋ ಮನ್ಸು ಒಪ್ನಿಲ್ಲ. ಅದಕ್ಕೆ ಹೋಗಿದ್ದು ಕನಕ. ನೀವು ಬರೋಕಾಗಿತ್ತಿಲ್ವ? ಎಷ್ಟು ಬಗ್ಗೆ ಹೇಳಿ ನೀ ಪಕ್ಕ ಹೋಗ್ಬಿಟ್ಟು ಬರೋದ ಅಂದ್ಬಿಟ್ಟು. ಅಯ್ಯೋ ಹೋಗು, ಅದೊಂದು ಸುದ್ದಿ. ಹತ್ ಬೇರೆ ಹೋದಾರ, ಹೋಗ್ಬಿಟ್ಟು ಬರ್ಲಂತೆ, ಒಳ್ಳೇದಾಗ್ಲಿ ಸುಮ್ಕಿರವ. ನಾನು ಏನ ಸುತ್ತಿಗೆ ಬರೋನವ, ನಿಮ್ಮ ಜಯಣ್ಣ ಗಿಂಜ ಆಡ್ತಾನೆ. ಏನು ಅಲ್ಲಿ ಇಲ್ಲಿ ಅಂತ ಕಂಡರ್ ಕೆಲ್ಸಕ್ಕೆ ನಿಂತವಳೆ ಅನ್ಕೊಂಡು ಏನು ಹೊಸಿ ಎಲ್ಲ ಕಣವ. ಕರ್ಬ್ಲ ಉಟ್ಟು ಕರ್ಬ್ಲ ನಿಮ್ಮ ಜಯಣ್ಣ, ಹಿಂಗೆ ಅಂತೀನಿ ಅಂತ ಬೇಜಾರು ಮಾಡ್ಕೊಬೇಡ. ಉಟ್ಟು ಕರ್ಬ್ಲ ಅವನು. ಹಂಗ ಆಗ್ಬಿಟ್ರೆ ಹಂಗಕ್ಕ ಮಾಡೋದು? ನೆರೆವರೆಲ್ಲರು ಎಲ್ಲರೂ ಬೇಕು ಅಲ್ವಾ ಯಶೋದಕ್ಕ? ಅವರು ಬೇಕು, ನಾವು ಬೇಕು. ಅದನ್ನ ಅರ್ಥ ಮಾಡ್ಕೊಳ್ಳೋದು ಭಾಳ ಕಷ್ಟ ಕಂತೆ ಬಿಡಕ್ಕ. ಬಣ್ಣ ಒಂಥರ ಕತೆ. ನೀನು ಹೇಳಂಗೆ ಅಣ್ಣನ ಬುದ್ಧಿನೇ ಒಂಥರ ಕನಕ. ಎಲ್ಲರ ಬುದ್ಧಿನೂ ಒಂಥರ ಆದರೆ ಅಣ್ಣನ ಬುದ್ಧಿನೇ ಒಂಥರ. ಅಯ್ಯೋ, ಹೆಂಗಾರು ಕಲ್ತ್ಕೊಳ್ಳ ಹಾಕವ, ಅವ್ರ ಬುದ್ಧಿಗೆ ಬೆಂಕಿ ಹಾಕ. ಅವ್ರ ಬುದ್ಧಿಗೆ ಇಷ್ಟು ದೊಡ್ಡೊಬ್ಬರ ಏನಾರು ಮಾಡ್ಕೊಳ್ಳ ಹಾಕೋ. ಎಷ್ಟು ಅಂತ ಹೇಳೋದು? ಹೇಳಿ ಹೇಳಿ ಹುಚ್ಚು ಬಂದ್ಬಿಡ್ತದ ನಮಗೆ. ಅಯ್ಯೋ, ಏನಾರು ಮಾಡ್ಕೊಳ್ಳ ಹಾಕಕ್ಕ, ಏನಾರು ಮಾಡ್ಕೊಳ್ಳ ಹಾಕು. ಎಷ್ಟು ಹೇಳಿದ್ರು ಅಷ್ಟೇ, ಏನಾರು ಮಾಡ್ಕೊಳ್ಳ ಹಾಕು. ಇನ್ನೇನು ನೆನೆ ಸಾಪಿಂಗ್ ಬಟ್ಟೆ ಬೇರೆ ತಂದ್ರ? ಅಯ್ಯೋ, ತಂದರ ಕಣ ಸದಕ ತಿಕ್ಕೆ ಮಕ್ಕ ಕಣವು ಎಲ್ಲನೂ. ಎಂತೆಂತ ಒಂಚೂರು ಚೆನ್ನಾಗಿಲ್ಲ ಬಟ್ಟೆಗಳು ಕಣಕ. 2000, 3000, 4000 ಎಲ್ಲ ಒಂದೊಂದು ಜೊತೆಗೆ. ಆ ಪಾಟಿ ದುಡ್ಡು ಕೊಟ್ಟು ಅಚ್ಚುಕಟ್ಟಾಗಿ ಕೈ ಕಾಲು ಮುಚ್ಕೊಳಂಗ್ ತರ್ಬೇಡ್ದಕ್ಕ. ಎಲ್ಲ ಮುಂಡಿ ಮ್ಯಾಕವೆ ಅವಳವು ಬಟ್ಟೆಗಳು. ತೋಳೇ ಇಲ್ಲ, ಆಮೇಲೆ ಇದೇ ಇಲ್ಲ, ಪ್ಯಾಂಟ್ ಕೆಳಗೆ ಏನು ಮಂಡಿನ ಕೆಳಗೆ ಏನೂ ಇಲ್ಲ. ಹಂಗ ಚಂದವಂತೇವ. ಎಷ್ಟು ದಿವಸ ಇಕ್ಕಳಕದ್ದಕ್ಕ? ಅಲ್ಲೇನೋ ಬೇರೆ ಕಡೆಗೆ ಹೋಯ್ತವ್ರೆ, ಅಲ್ಲಿ ಇಕ್ಕ ಬರ್ಬೋದು, ಇಲ್ಲಿ ಇಕ್ಕಳಕ್ಕದ. ಅಚ್ಚುಕಟ್ಟಾಗಿ ಸೀರೆ ಬೇಡ ಬುಟ್ಟಕ್ಕು, ಚೂಡಿದಾರ ಒಳ್ಳೊಳ್ಳೆ ಚೂಡಿದಾರ ತಕೊಟ್ಟಿದ್ರೆ ಆಯ್ತಿತ್ತಿಲ್ವಾ? ಅಯ್ಯೋ, ಅದೇ ಅಂತೆಂತ ಕೈ ಕಾಲು ಕಾಣಂಗೆ ತಕೊಟ್ಟಾನ ಕಣವ. ಹಂಗು ನನಗೆ ಗಿಂಜಾರ್ದೆ ಇಂತೆ ಬಟ್ಟೆ ಇನ್ನಂತೂ ಇಕ್ಕಳಂಗಿಲ್ಲ ನೀನು. ಈಗ ಹೋಗ್ಬಿಟ್ಟು ಇಕ್ಕೊಂಡು ಬಂದ್ಮೇಲೆ ಮುಗೀತು ಅಂತ ಅಂದೀವಿ. ಸುಮ್ ದಂಡ ಆಯ್ತವೆ ಅವೆಲ್ಲ, ನೀವೇ ಇಕ್ಕಳಕ್ಕದಕ್ಕ. ಅಯ್ಯೋ ಹ್ಞೂ, ಅವೆಲ್ಲ ಹಳ್ಳಿ ಕಡೆ ಕಾದದ ಸುಮ್ಕಿರವ ಆಡ್ಕತ್ತಾರೆ ಅವೆಲ್ಲ ಚಂದ್ವಾ. ಇವಳಾರಿ ಹೇಳ್ಬಿಟ್ಟು ತೆಗಿಸ್ಕೊಳ್ಳೋಳ ನಿನ್ ಸಾಸೆ. ಅಯ್ಯೋ, ಅವಳೇನು ಮಾಡಳಕ್ಕ? ಇವಂದು ನಮ್ಮ ಮನೆಯವನು, ನಮ್ಮ ಹೊಟ್ಟೆನೇ, ನನ್ನ ಮಗನೇ. ಅವೆಣ್ಣು ಹಂಗೂ ಅಲ್ಲೇ ಬೇಜಾರು ಮಾಡ್ಕೊತಿತ್ತು ನೋಡಿ. ನೀವು ಬೇಡ ಅಂದ್ರೆ ತೆಗೆದುಕೊಟ್ರಲ್ಲ, ಈಗ ಅತ್ತೆ ಮಾವನು ಬೇಜಾರು ಮಾಡ್ಕೊತಾವ್ರಲ್ಲ ಅನ್ಕೊಂಡು ಸಪ್ಕಾಯ್ತು. ಆಗತ್ತ ಸುಮ್ಮನೆ ಅದೇ, ಇನ್ನೇನು ಮಾಡೋದು ಅಂದ್ಬಿಟ್ಟು ಅಕ್ಕ. ಅಯ್ಯೋ ಬುಡತ್ತಾಗೆ ಆಯ್ತು, ಇನ್ನೇನು ಮಾಡೋಕ್ಕಾಗದು. ಲಾ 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 ಹಲೋ, ಏನ್ ಮಾಡ್ತಿದೀಯವ? ಓ ಕೆಂಪಕ್ಕ, ಏನಿಲ್ಲ, ಕೂತೀನಿ ಕನಕ. ಏರ್ಪೋರ್ಟ್ ಕರ್ಕೊಂಡು ಹೋಗ್ಬಿಟ್ಟು ಬಂದು ಬರಕಾಯ್ತಿಲ್ವಾ? ಓ, ಹೋದ್ರ ಹಂಗಾರೆ ಒಳ್ಳೇದಾಗ್ಲಿ ಸುಮ್ಕಿರ, ಸುಖಕರವಾಗಿರ್ಲಿ ಪಯಣ, ಒಳ್ಳೇದಾಗಿರ್ಲಿ ಸುಮ್ಕಿರು. ಏನ್ ಬರೋಣವ ಇಲ್ಲಿ ಮನೇಲಿ ಬಂಗಲ್ವಾ? ಅಯ್ಯೋ, ಹೋಗ್ಬಿಟ್ಟು ಬರ್ರಿ ಸುಮ್ಕಿರು. ಊರಲ್ಲೇನೋ ಕರ್ಕೊಂಡು ಹೋದಿರ ಅವಕ್ಕೂ ಒಂಥರ ಬೇಜಾರಾಯ್ತದೆ, ಏನೆಲ್ಲ ಬಂದವರಲ್ಲ ಅಂತ. ಸುಮ್ಕಿರು, ಬೇಡ, ಓಟ್ ಬರ್ಲಂತೆ, ಒಳ್ಳೇದಾಗ್ಲಿ ಹೋಗಿದ್ರೆ. ಹ್ಞೂ, ನಮ್ಮ ಹೊಟ್ಟೆರು ನಾನು ಹೋಗಿ ಏರ್ಪೋರ್ಟ್ಗೆ ಹೋಗ್ಬಿಟ್ಟು ಬಿಟ್ಬಿಟ್ಟು ಬಂದು ಕನಕ. ಬರ್ಲಿ ಬರ್ಲಿ, ಓಟ್ ಬರ್ಲಿ ಅವ. ಬಂದ್ಮೇಲೆ ಇಲ್ಲಿ ಬರಕ್ಕೆಳವ ಹುಟ್ಲಕ್ಕೆ, ಔಟ್ಲ ಮಾಡ್ತೀವಿ ಏನಾರೇ. ಹ್ಞೂ, ಬರಕ್ಕೆ ಹೇಳ್ತೀನಿ. ಅಲ್ಲ, ಅದಕ್ಕೇನು ಹೇಳೋದೆ, ಕಮಲತ್ಕೇನು ಗಂಗೆ ಅದಕ್ಕೆ ಎಲ್ಲ ಹೇಳೋರೆ, ಔಟ್ಲ ಮಾಡಬೇಕು ಕಳಿಸಿ ಅಂದ್ಬಿಟ್ಟು. ಇಲ್ಲಿ ಬಂದ್ಬಿಡ್ಲಿ, ಬಂದಾದ್ಮೇಲಿಂದ ಕಳಿಸ್ಕೊಡ್ತೀನಿ ಸುಮ್ಕಿರ್ ಕೆಂಪಕ್ಕ. ಸರಿ ಕಣವ, ಈಗ ಸಮಾಧಾನ ಆಯ್ತು. ಏನೋ ರತ್ನಿ ಫೋನ್ ಮಾಡಿದ್ಲು, ಅವ್ರಿಗೂ ಮಾಡಿದ್ರಂತಲ್ಲ ಬಾ ಅಂದ್ಬಿಟ್ಟು. ಕೆಲಸ ಗೆಲ್ಸ ಕನಕ ಒಯ್ಕಿಲ್ಲ, ನಾವೇ ಫೋನ್ ಮಾಡಿ ಮಾತಾಡ್ಕತೀವಿ, ಫೋನಲ್ಲೇ ಮಾತಾಡ್ಕತೀವಿ, ಒಯ್ಕಿಲ್ಲ ಅಂತ ಅಂತಿದ್ಲು. ಬರ್ನಿವ? ಇಲ್ಲ ಇಲ್ಲ, ಬರ್ನಿಲ್ಲ ಕನಕ. ಅಯ್ಯೋ, ಅವ್ರ ಕೆಲಸ ಏನಿರೋದು ಮಾಡ್ಲಾಕು, ಬಂದ್ರು ಬರ್ಲಿ, ಬರ್ದಾರ ಇಲ್ಲಿ. ನೀನು ಓದ್ಕೊ ಬರಂಗಿದ್ದದ? ಹಿಂಗೆ ಹೋಯ್ತಾವಳೆ ಬಿಡ್ತಾವಳೆ, ಹೋಗೋದ ಕರ್ಕೊ ಬರೋದ ಅನ್ನೋದು ಅವರಲ್ಲಿರ್ಬೇಕು, ನಾವು ಇದು ಮಾಡಕದ್ದ ಕೆಂಪಕ್ಕ. ಅಯ್ಯೋ, ಓಲಿ ಬಿಡವ, ಓಲಿ ಹೋಗ್ಬಿಟ್ಟು ಒಳ್ಳೇದಾಗ್ಲಿ, ಓಟ್ ಬರ್ಲಿ ಸುಮ್ಕಿರು. ಇನ್ನೇನು ಕೆಂಪಕ್ಕ? ಇನ್ನೇನು ಇಲ್ಲ ಕಣವ. ಇತ್ಕೊಯ್ತೇವಿ ನಾವು, ಅದೇ ನಿಂಗಮ್ಮ ಅವ್ರ ಅಪ್ಪನ ಮನೆ, ಅಲ್ಲಿಗೆ ಹೋಯ್ತಾವಿ ಕಣ್ಮಗ. ಅಲ್ಲಿಗೆ ಹೋಗದ ಅನ್ಕೊಂಡು ಹೋಯ್ತಾ ಕುಂತೀವಿ. ಯಾಕಕ್ಕ? ಅಲ್ಲಿ ಮಾಮನ ಮತ್ತೆ ಗಂಟ ಹಬ್ಬ ಮಾಡಿದ್ರವ. ನಮ್ಮ ಅತ್ತೆ ಯಾವಾಗ ತೀರೋಯ್ತು ನಾವು ಸುಮಾರು. ನಾನು ಹೇಳ್ದೆ ನಿಮ್ಮ ಸುಬ್ಬಣ್ಣನ್ಗೆ, ಆಗ ಅತ್ತೆ ಮಾಡ್ತಿತ್ತಲ್ಲ ಹಬ್ಬವ, ನಡೀರಿ ಹೋಗಿ ಮಾಡ್ಬಿಟ್ಟು ಬರಕಾಯ್ತದೆ ಅಂತ. ನಿಮ್ಮ ಸುಬ್ಬಣ್ಣ ಕೇಳ್ಬೇಕಲ್ಲವ. ಇಲ್ಲ ಕತೆ, ಸುಮ್ಮನಿರು, ಅವ್ವ ಸದೋದಾಗ್ಲೇ ಮುಗೀತು, ಇನ್ಯಾಕೆ ತಿರ್ಗ ಬೇರೆ ಅಲ್ಲಿ ಮಾಡ್ತಾರೇನೋ ಮುಟ್ತಾರೇನೋ ಅನ್ಕೊಂಡು ಇದು ಮಾಡ್ತಿತ್ತಂತೆ. ಹಂಗೆ ಅನ್ಕೊಂಡು ಇವ್ರು ಸುಮ್ಮನೆ ಆದರು. ಆಗ ಇವು ಮಾದೇವನ ಕನ್ಸಲ್ಲಿ ಬಂದ್ಬಿಟ್ಟು, ನಿಂಗಮ್ಮ ಹಬ್ಬ ಮಾಡಿದ್ಲ ಆಯುಧ ಪೂಜೆ ದಿವಸವ, ಯಾವಾಗಲೂ ಆಯುಧ ಪೂಜೆ ದಿವಸ ಹಬ್ಬ ಮಾಡ್ತಿದ್ದ ನಾವಲ್ಲಿ ಮಾಡಿ ಅನ್ಕೊಂಡು ಕನ್ಸಲ್ಲಿ ಬಂದಿತ್ತಂತೆ. ಅದಕ್ಕೆ ಏನು ಮಾಡೋದು, ಅಲ್ಲಿ ಮೊದಲೇ ಹಂಗಾಗಿತ್ತು. ಆವತ್ತಿನ ತಿರುಗಿ ನೋಡಿಲ್ಲ ಯಾರಿಗೂ. ಅವ್ರ ಊರವ್ರಿಗೆ ಗೊತ್ತಿರೋರು ಫೋನ್ ಮಾಡಿದ್ಕೆ ಅದು ಎಲ್ಲ ಉಂಟೋದಂಗೆ ಆಗದೆ, ಗುಡ್ಸ್ಲಲ್ವ ಇದ್ದಿದ್ದು, ಉಂಟೋದಂಗೆ ಆಗದೆ ಅಂತ ಹಂಗಂದ್ರೆ, ಅದಕ್ಕೆ ಮಾದೇವ ಸುಮಾರಾಗಿ ಒಂದು ಚಿಕ್ಕದಾಗಿ ಅಲ್ಲೊಂದು ಮನೆ ಹೆಂಗೆ ಕಟ್ಬಿಟ್ಟು ಮಾಡದ ಸುಮ್ಕಿರವ ಅಂದ್ಬಿಟ್ಟು ಹಂಗೆ ಅಂತವನೇ. ಅದಕ್ಕೆ ಗಾರೆ ಕೆಲಸದವ್ರೆಲ್ಲರನ್ನು ನೆನೆ ಕರ್ಕೊಂಡೋಗಿ ತೋರ್ಸ್ಕೊ ಬಂದ. ಏನಿಲ್ಲ, ಒಂದು 2 ದಿವಸದಲ್ಲಿ ಸಿಮೆಂಟ್ ಇಟ್ಕೆ ಅಂತ ಅಂದ್ಬಿಟ್ಟು ಕಟ್ಬಿಟ್ಟು, ಸುಮಾರಾಗಿ ಗಿಲವು ಮಾಡ್ಕೊಂಡು ಒಂದಿಷ್ಟು ಅಗಲಕ್ಕೆ ಕಟ್ಬಿಟ್ಟು, ಈಗ ಕುತ್ಕೊಳ್ಳೋಕಾರೆ ಜಾಗ ಬೇಡವವ ನಮ್ಗಾರು ತಾನೇ ಹಬ್ಬ ಮಾಡೋಕ್ಕೆ. ಜಾಸ್ತಿ ಜನ ಹೋಗ್ತಿಲ್ಲ.
ನಾವು ಹೋಗೋ ಜನಕಾರಿ ಜಾಗ ಬೇಕಲ್ಲ, ಅದಕ್ಕೆ ಅದೊಂಚೂರ ಮನೆ ಹೆಂಗೆ ಮಾಡ್ಕೊಂಡು ಬರ ಕಟ್ಟಿಸ್ಬಿಡ್ತೀನಿ ಸುಮಾರಾಗಿ. ವರ್ಷ ವರ್ಷಕ್ಕೆ ಹೋಗಿ ಮಾಡ್ಬೇಕಲ್ಲ ಅಂದ್ಬಿಟ್ಟು ಹಂಗೆ ಅಂದ್ಕೊಂಡು ನೆನೆ ದಿವಸ ಗಾರೆ ಕೆಲಸದಲ್ಲಿ ಕರ್ಕೊಂಡೋಗಿದ್ದ. ಇವತ್ತು ಎದ್ದು ಹೋಗೋರೆ ಕೆಲಸ ಮಾಡೋಕ್ಕೆ. ನಾನು ಈಗ ಹೋಗ್ಬೇಕು ಕಣ ಪದ್ಮ. ಅಯ್ಯೋ, ಏನು ಸಿಮೆಂಟ್ ಇಟ್ಕೊಂಡು ಒಂದು ದಿವಸಕ್ಕೆ ಕಟ್ತಾರೆ ಸುಮ್ಕಿರಕ, ಈಗೇನು ದುಡ್ಡಿದ್ರೆ? ಅದಕ್ಕೆ ಒಂದು 20 ಜನನೇ ಬಂದಿದ್ದಾರಂತೆ ಕೆಲಸಕ್ಕೆ, ಒಂದೇ ದಿವಸ ಖಾಲಿ ಅಂದ್ಬಿಟ್ಟು ಮಾಡ್ಕೊಂಡು ಹೋಯ್ತವ್ರೆ, ಸುಮಾರ ಕಟ್ಟೋದ ಅಂದ್ಬಿಟ್ಟು. ಅದಾಗ ಈಗ ಅದು ಎಡೆ ಮಾಡ್ಬೇಕು, ಒಂದು ಜಾಗ ಬೇಕಲ್ವ, ಅದಕ್ಕೆ ಮಾದೇವ ಕರ್ಕೊಂಡು ಹೋಗವನೆ. ನಾನು ಹೋಗ್ಬೇಕು ಕಣವ. ಅಯ್ಯೋ ಆಯ್ತು ಹೋಗ್ರಕ, ಏನೋ ಆಸೆ ಆಸೆ ಇರುತ್ತಲ್ವ, ಕನ್ಸಲ್ ಬಂದಿಳಿರೋದು ನಿಂಗಮ್ಮ. ಏನೋ ಒಂದು ಮಾಡಿ ಅತ್ತಾಗ ಇನ್ನೇನು ಮಾಡಿರಿ? ಅಲ್ಗೆ ಹೋಗ್ಬೇಕು, ಹಬ್ಬಕ್ಕೆ ಫೋನ್ ಮಾಡ್ತೀವಿ ಬಾ. ಅಯ್ಯೋ ಇದಾಗ ಮಾಡ್ಬಿಟ್ಟು ಬರೋಗ್ರಕ. ಏನು ಮಾಡಕ್ಕಿಲ್ಲ, ಯಸೋದಿಗೆ ಹೇಳ್ತೀವಿ ನಿನ್ಗೆ ಇಷ್ಟೇ ಕದ್ ಬಾ, ಇನ್ನೇನು ಹೋಗ್ಬಿಟ್ಟು ಮಾಡ್ಬಿಟ್ಟು ಬರೋಕಾಯ್ತದೆ. ಒಟ್ಟು ನಮ್ಮ ರಶ್ಮಿಲತ, ನಾವು ನೀವು ಅಷ್ಟೇ, ನಮ್ಮನೆ ಗಂಡಸ್ರುಗಳು ಅಷ್ಟೇ, ಇನ್ಯಾರಿಗೂ ಜಾಸ್ತಿ ಹೇಳಕ್ಕಿಲ್ಲ. ಸರಿ ಆಯ್ತು, ಬರ್ತೀವಿ ಬಿಡಕ್ಕೆ, ಹೋಗಕ್ಕಾಯ್ತದೆ, ಅದಕ್ಕೇನಂತೆ ಹೋಗಕ್ಕಾಯ್ತದೆ ಬಿಡು. ಸರಿ ಮಾಡ್ತೀನಿ ರವ ಒಂದು 5 ನಿಮಿಷ. ಆಯ್ತು ಅಕ್ಕ, ಆಯ್ತು ಮಾಡಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.